Hello everyone, welcome to my channel. ನಾನು ಸೌಂದರ್ಯ. ಇವತ್ತಿನ ವಿಡಿಯೋದಲ್ಲಿ ನಾವು ದೇವರ ಪಾತ್ರೆಗಳನ್ನ ಬರೀ ಸೆಕೆಂಡ್ಗಳಲ್ಲಿ ಕ್ಲೀನ್ ಮಾಡ್ಕೊಳ್ಬೋದು. ಟೈಮ್ ಟೈಮ್ ಜೊತೆಗೆ ನಮ್ಮ ಎನರ್ಜಿ ಕೂಡ ಸೇವ್ ಆಗುತ್ತೆ. ಒಂದೇ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕಿದರೆ ಸಾಕು, ಆರಾಮಾಗಿ ಸೆಕೆಂಡ್ಗಳಲ್ಲಿ ಕ್ಲೀನ್ ಮಾಡ್ಕೊಳ್ಬೋದು. ಬನ್ನಿ ಆಗಿದ್ರೆ ಹೇಗೆ ಕ್ಲೀನ್ ಮಾಡೋದು, ಆ ಇಂಗ್ರೀಡಿಯೆಂಟ್ ಯಾವುದು ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ದೇವ್ರ ಪಾತ್ರೆನ ನಾವು ಎಷ್ಟೇ ನೀಟಾಗಿ ತೊಳೆದ್ರೂ ಕೂಡ ಅದರಲ್ಲಿರೋ ಅಂಥ ಗಲೀಜನ್ನು ಪೂರ್ತಿಯಾಗಿ ಹೋಗ್ಸೋಕ್ಕಾಗೋದಿಲ್ಲ. ಕೈ ನೋವು ಬರುತ್ತೋ ಹೊರತು ಅದಂತೂ ಕರೆಕ್ಟಾಗಿ ಕ್ಲೀನ್ ಆಗೋದಿಲ್ಲ. ಈ ನಾನು ನಾನು ತೋರಿಸ್ತಿರೋವಂಥ ಒಂದೇ ಒಂದು ಇಂಗ್ರೀಡಿಯೆಂಟ್ನ ನೀವು ಯೂಸ್ ಮಾಡೋದ್ರಿಂದ ಬರೀ ಸೆಕೆಂಡ್ಗಳಲ್ಲಿ ಕ್ಲೀನ್ ಮಾಡ್ಕೊಳ್ಬೋದು. ಅದು ಯಾವುದು, ಅದನ್ನು ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ನಾನು ಒಂದು ಬೌಲ್ನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣು, ಕಂಪ್ಲೀಟಾಗಿ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನ ಹಿಂಡ್ಕೊಳ್ಬೇಕಾಗುತ್ತೆ. ಎಲ್ಲ ಇಂಗ್ರೀಡಿಯೆಂಟನ್ನು ಕೂಡ ನೀವು ಎಷ್ಟು ದೇವ್ರ ಪೂಜೆ ಪಾತ್ರೆಗಳನ್ನ ತೊಳ್ಕೊಳ್ತೀರಾ ಅದ್ರ ಮೇಲೆ ಸೇರಿಸ್ಕೊಳ್ಬೇಕಾಗುತ್ತೆ. ಮೇಯ್ನ್ ಇಂಗ್ರೀಡಿಯೆಂಟ್ ನಾನು ಹೇಳಿದ್ದು ಬಂದುಬಿಟ್ಟು ಲೆಮನ್ ಸಾಲ್ಟ್ ಅಥವಾ ಲಿಂಬುಪ್ಪು ಅಥವಾ ಸಿಟ್ರಿಕ್ ಆ್ಯಸಿಡ್ ಅಂತ ಹೇಳ್ಬಿಟ್ಟು ಸಿಗುತ್ತೆ. ನಾರ್ಮಲಾಗಿ ಎಲ್ಲ ದಿನಸಿ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಆ ರೇಟ್ ಕೂಡ ಜಾಸ್ತಿ ಇರೋದಿಲ್ಲ. ಇದನ್ನು ತಗೊಬಂದರೆ ನಾವು ಆರಾಮಾಗಿ ತೊಳ್ಕೊಬೋದು. ನೋಡಿ, ಎಲ್ಲದನ್ನು ಕೂಡ ಹಾಕ್ಬಿಟ್ಟು ಸ್ವಲ್ಪ ನೀರನ್ನ ಹಾಕೋಬಿಟ್ಟು ಉಪ್ಪು ಹಾಗೆ ಆ ಲಿಂಬುಪ್ಪು ಅಥವಾ ಲೆಮನ್ ಸಾಲ್ಟ್ ಅಂತ ಇದೆಯಲ್ಲ ಅದನ್ನು ಪೂರ್ತಿ ಕರಗಿಸ್ಕೊಳ್ಬೇಕಾಗುತ್ತೆ ನಾವು ಈ ರೀತಿಯಾಗಿ. ನೋಡ್ತಾ ಇರ್ಬೋದು, ಅದು ಒಂದು ಚೂರು ಇರಬಾರ್ದು, ಕ್ರಿಸ್ಟಲ್ ಥರ ಇರುತ್ತೆ, ಗಟ್ಗಟ್ಟಿಗೆ ಉಪ್ಪು ಥರನೇ ಇರುತ್ತೆ. ಅದನ್ನು ಪೂರ್ತಿಯಾಗಿ ಕರಗಿಸ್ಕೊಳ್ಬೇಕಾಗುತ್ತೆ ನಾವು. ನೋಡಿ, ಇವಾಗ ಕರಗಿದೆ. ಮ್ಯಾಜಿಕ್ ಅಂತಲೇ ಹೇಳ್ಬೋದು, ಎಷ್ಟು ಕ್ಲೀನಾಗುತ್ತೆ ಅಂತ ನೋಡ್ತಾ ಇರಿ ನೀವೇ. ನೋಡಿ, ಇದೆಷ್ಟು ಗಲೀಜಾಗಿದೆ ಅಂತ ಹೇಳ್ಬಿಟ್ಟು ಯಾವ ರೀತಿ ನೀಟಾಗುತ್ತೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೀವೇ ನೋಡಿ ಡಿಫ್ರೆನ್ಸ್ ಯಾವ ರೀತಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಆ ಡ್ರಾಪ್ಸ್ನ ನಾನು ಎಲ್ಲೆಲ್ಲಿ ಹಾಕ್ತಾ ಇದ್ದೀನಿ ಅಲ್ಲೆಲ್ಲ ಕಲರ್ ಚೇಂಜ್ ಆಗ್ತಾ ಹೋಗ್ತಿದೆ. ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಎಷ್ಟು ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಬೋದು ಅಂತ. ಆ ಲಿಂಬುಪ್ಪು ಮಾತ್ರ ಎಲ್ಲ ದಿನಸಿ ಅಂಗಡಿಗಳಲ್ಲೂ ಸಿಗುತ್ತೆ. ನೀವು ಲಿಂಬುಪ್ಪು, ಲೆಮನ್ ಸಾಲ್ಟ್ ಅಥವಾ ಸಿಟ್ರಿಕ್ ಆ್ಯಸಿಡ್ ಅಂತ ಏನು ಕೇಳಿದ್ರೂ ಕೊಡ್ತಾರೆ, ಗ್ರಾಮ್ ಲೆಕ್ಕದಲ್ಲೇ ಸಿಗುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ನೀಟಾಗ್ತಿದೆ ಅಂತ ಹೇಳ್ಬಿಟ್ಟು, ಕ್ಲೀನ್ ಆಗ್ತಿದೆ ಅಂತ. ಎಷ್ಟು ಕರೆಗಟ್ಟಿದ್ರೂ ಕೂಡ ಅದು ಚೆನ್ನಾಗಿ ಹೋಗುತ್ತೆ. ನಾವು ಎನರ್ಜಿ ಹಾಕೋದೇ ಬೇಡ, ಉಜ್ಜೋದು ತಿಕ್ಕೋದು ಏನು ಕೂಡ ಬೇಡ. ನೋಡ್ತಾ ಇರ್ಬೋದು ನೀವೇ ಡಿಫ್ರೆನ್ಸ್ ಎಷ್ಟು ನೀಟಾಗಿ ಹೋಗ್ತಿದೆ ಅಂತ. ಜಸ್ಟ್ ಈ ರೀತಿಯಾಗಿ ಪ್ರೆಸ್ ಮಾಡೇನು ಮಾಡೋದು ಬೇಡ, ಲೈಟಾಗಿ ಹಿಂಗೆ ಅಂದರೂ ಕೂಡ ಸಾಕು, ನೀಟಾಗಿ ವಾಶ್ ಆಗುತ್ತೆ. ತಾಮ್ರ, ಕಂಚು ಎರಡನ್ನೂ ಕೂಡ ನೀವು ನೀಟಾಗಿ ಇದರಲ್ಲಿ ವಾಶ್ ಮಾಡ್ಕೊಳ್ಬೋದು. ಜಸ್ಟ್ ಒಂದು ಸೆಕೆಂಡ್ ಸಾಕನ್ಸಲ್ವಾ ನೋಡಿ, ಒಂದೇ ಒಂದು ಸೆಕೆಂಡಲ್ಲಿ ಕ್ಲೀನ್ ಆಗ್ತಾ ಹೋಗುತ್ತೆ. ನೀವೇ ನೋಡ್ತಾ ಇರ್ಬೋದು, ಒಳಗಡೆ ಅಂತೂ ನಾವು ಎಷ್ಟು ಕ್ಲೀನ್ ಮಾಡಿದರೂ ಅದು ಅಷ್ಟು ನೀಟಾಗಿ ಕ್ಲೀನ್ ಆಗೋದಿಲ್ಲ. ಆದರೆ ಇದನ್ನ ಹಾಕಿ ಕ್ಲೀನ್ ಮಾಡೋದ್ರಿಂದ ಕಂಪ್ಲೀಟಾಗಿ ಕ್ಲೀನ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ನೀಟಾಗಿ ಹೋಗ್ತಿದೆ ಅಂತ ಹೇಳಿ. ಇದು ಒಂದು ಸಲ ಒಂದು ಗ್ರಾಮ್ ಲೆಕ್ಕದಲ್ಲಿ ತಂದಿಟ್ಕೊಬಿಟ್ರೆ ನಮಗೆ ಅಪ್ಪರ ದಿನ ಬರುತ್ತೆ. ನೋಡ್ತಾ ಇದ್ರಲ್ಲ, ಎಲ್ಲದೂ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಈ ರೀತಿಯಾಗಿ.
ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗ್ತಿದೆ ಅಂತ ಹೇಳ್ಬಿಟ್ಟು. ಮತ್ತು ಇದನ್ನು ನೀರೊಳಗೆ ಹಾಕ್ಬಿಟ್ಟು ಮಾಡ್ತಾರೆ ಸಿಟ್ರಿಕ್ ಆ್ಯಸಿಡ್ನ. ಅದರಲ್ಲಿ ನೀರುಗಳಿಗೆ ಜಾಸ್ತಿ ಹಾಕೊಂಡ್ರೆ ನೀಟಾಗಿ ಕ್ಲೀನ್ ಆಗೋದಿಲ್ಲ. ಈ ರೀತಿಯಾಗಿ ಉಪ್ಪು ಸಪ್ರೇಟಾಗಿ ನಿಂಬೆಹಣ್ಣು ಇದನ್ನು ಹಾಕಿ ಕ್ಲೀನ್ ಮಾಡ್ಕೊಬಿಟ್ರೆ ನೀಟಾಗಿ ಹೋಗುತ್ತೆ. ನೆಕ್ಸ್ಟ್ ಒಂದು ಸಲ ಚೆನ್ನಾಗಿರೋ ನಾರ್ಮಲ್ ವಾಟರಲ್ಲಿ ತೊಳ್ಕೊಬಿಡ್ಬೇಕಾಗುತ್ತೆ. ದೇವ್ರ ಪೂಜೆಲಿ ನಾವು ಬಳಸುವಂಥ ದೀಪಗಳಲ್ಲೆಲ್ಲ ಸ್ವಲ್ಪ ಎಣ್ಣೆ ಜಿಡ್ಡಿನ ಅಂಶ ಇರುತ್ತೆ. ಹಾಗಾಗಿ ನಾವು ಅದನ್ನು ಇನ್ನೊಂದು ಸಲ ಸೋಪಲ್ಲಿ ಕೂಡ ತೊಳ್ಕೊಬೇಕಾಗುತ್ತೆ. ನೋಡಿ ಎಷ್ಟು ನೀಟಾಗಿ ತೊಳೆದ್ರೂ ಆ ಜಿಡ್ಡು ಹೋಗಿರೋದಿಲ್ಲ. ಅದಕ್ಕೋಸ್ಕರ ನಾವು ಇನ್ನೊಂದು ಸಲ ಸೋಪಲ್ಲಿ ತೊಳ್ಕೊಬೇಕು. ಸೋಪು ಅಥವಾ ಸೋಪ್ ಆಯಿಲ್ ಏನಾದರೂ ಕೂಡ ಯೂಸ್ ಮಾಡಿ. ನಾನಿಲ್ಲಿ ದೇವ್ರ ಪೂಜೆ ಪಾತ್ರೆ ತೊಳೆಯೋದಕ್ಕೆ ಅಂತಲೇ ಸಪ್ರೇಟ್ ಒಂದು ಸೋಪನ್ನ ಎತ್ತಿಟ್ಕೊಂಡಿರ್ತೀನಿ. ಅದರಲ್ಲಿ ಈ ರೀತಿಯಾಗಿ ನೀಟಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ನಾವು ಆ ಲಿಕ್ವಿಡಲ್ಲಿ ತೊಳೆದ ತಕ್ಷಣ ಹಾಗೆ ಇಟ್ಕೊಳ್ಬಾರ್ದು. ಸೋಪಲ್ಲಿ ಒಂದ್ಸಲ ಈ ರೀತಿಯಾಗಿ ನೀಟಾಗಿ ತೊಳ್ಕೊಳ್ಬೇಕಾಗುತ್ತೆ. ಸೋಪಲ್ಲಿ ಒಂದು ಎರಡರಿಂದ ಮೂರು ಸತಿ ನೀಟಾಗಿ ವಾಶ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಂದೇ ಒಂದು ಕರೆ ಕೂಡ ಇರೋದಿಲ್ಲ. ನೋಡ್ತಾ ಇದ್ರಲ್ಲ ನೀವೇ, ಪ್ಲೇಟ್ ಅಂತೂ ಯಾವ ಥರ ಚೇಂಜ್ ಆಗಿದೆ ಅಂತ ಹೇಳ್ಬಿಟ್ಟು. ಎಲ್ಲ ಐಟಮ್ಸ್ನು ಕೂಡ ಈ ರೀತಿಯಾಗಿ ನೀಟಾಗಿ ತೊಳೆದಿಟ್ಕೊಳ್ಬೇಕಾಗುತ್ತೆ. ಈ ವಿಡಿಯೋ ಅಂತೂ ಬಿಗಿನರ್ಸ್ಗೆಲ್ಲ ತುಂಬಾ ಯೂಸ್ ಆಗುತ್ತೆ ಅಂದ್ಕೊಳ್ತೀನಿ. ಈ ಈ ಇಂಗ್ರೀಡಿಯೆಂಟು ಬಗ್ಗೆ ತುಂಬ ಜನಗಳಿಗೆ ಗೊತ್ತಿರುತ್ತೆ, ಆದರೆ ಕೆಲವರಿಗೆ ಗೊತ್ತಿರಲ್ಲ. ಗೊತ್ತಿಲ್ಲದಿದ್ದವ್ರಿಗೆಲ್ಲ ಯೂಸ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ರೀತಿ ನಿಮ್ಮ pooja ಪಾತ್ರೆಗಳನ್ನೆಲ್ಲ ನೀಟ್ ಮಾಡ್ಕೊಳ್ಳಿ. ತಟ್ಟಂತ ಬೇಗನೆ ಮಾಡ್ಕೊಳ್ಬೋದು, ಟೈಮ್ ಹಿಡಿಯೋದಿಲ್ಲ. ನೆಕ್ಸ್ಟ್ ಏನಪ್ಪ ಅಂದರೆ, ಹಿಂಗೆ ತೊಳೆದ ತಕ್ಷಣವೂ ಕೂಡ ಹಾಗೆ ಇಟ್ಕೊಳ್ಬಾರ್ದು. ಅದರಲ್ಲಿ ನೀರಂಶ ಇರುತ್ತಲ್ಲ, ಅದನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಳ್ಬೇಕಾಗುತ್ತೆ. ನೀವೇನಾದರೂ ಒರೆಸ್ತಾನೇ ಪಾತ್ರೆಗಳನ್ನ ಹಾಗೆ ಇಟ್ಕೊಂಡ್ರೆ ಅದ್ರ ಮೇಲೆ ನೀರು ನೀರು ನಿಂತಿರೋ ಥರ ಕರೆ ಕರೆ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಮೇಯ್ನ್ ಏನು ಮಾಡಬೇಕಪ್ಪ ಅಂದರೆ, ತೊಳೆದ ತಕ್ಷಣ ಒಂದು ಕಾಟನ್ ಬಟ್ಟೆಯಲ್ಲಿ ಅದರಲ್ಲಿ ಒಂದು ಡ್ರಾಪ್ ಕೂಡ ನೀರಿರಬಾರ್ದು, ಆ ರೀತಿಯಾಗಿ ಚೆನ್ನಾಗಿ ಒರೆಸ್ಕೊಳ್ಬೇಕಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಬೋದು pooja ಪಾತ್ರೆಗಳನ್ನ ಅಂತ ಹೇಳ್ಬಿಟ್ಟು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಜೊತೆಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.